ದೇವರ ಪರಿಶುದ್ಧವಾದ ಘನವುಳ್ಳ ನಾಮಕ್ಕೆ ನಾವು ವಂದನೆಯನ್ನು, ಕೃತಜ್ಞತೆಯನ್ನು ಸಮರ್ಪಿಸುತ್ತಾ, ಈ ಸಮಯದಲ್ಲಿ ನಾವು ಸ್ವಲ್ಪ ಸಮಯಗಳ ಕಾಲ ದೇವರ ವಾಕ್ಯಗಳನ್ನು ಧ್ಯಾನಿಸುತ್ತಾ ಆತ್ಮೀಯ ಕ್ಷೇಮಾಭಿವೃದ್ಧಿಯನ್ನು ಹೊಂದಲಿಕ್ಕಾಗುವ ಹಾಗೆ ದೇವರು ನಮ್ಮನ್ನು ಈ ಭಾಗದಲ್ಲಿ ಕೂಡ ಮುನ್ನಡೆಸಲೆಂಬುದಾಗಿ ಕೋರುತ್ತಾ, ಹಳೆಯ ಒಡಂಬಡಿಕೆಯಲ್ಲಿ ಯೆಶಾಯನು ಬರೆದ ಪ್ರವಾದನೆಯ ಗ್ರಂಥದಲ್ಲಿ ಒಂದು ಸಂದರ್ಭವನ್ನು ನಾವು ಗಮನಿಸ್ತೇವೆ. ಆ ಸಂದರ್ಭ ಬಹಳ ವಿಶೇಷವಾದಂತಹ ಆತ್ಮೀಯ ಕ್ಷೇಮಾಭಿವೃದ್ಧಿಗೆ ಅತ್ಯಂತ ಉತ್ತೇಜನಕಾರಿಯಾದಂತಹ ಒಂದು ಸಂದರ್ಭ. ಸಂದರ್ಭ ಏನು ಅಂತಂದರೆ, ಅಶ್ಶೂರ್ಯದ ಅರಸನಾದಂತಹ ಸನ್ಹೇರೀಬನು ಯಹೂದದ ಅರಸನಾಗಿರ್ತಕ್ಕಂತಹ ಹಿಜ್ಕೀಯನ ಆಡಳಿತ ಕಾಲದಲ್ಲಿ ಯೆರೂಸಲೇಮಿನ ಮೇಲೆ ದಂಡೆತ್ತಿ ಬಂದಂಥ ಸಂದರ್ಭದಲ್ಲಿ ನಡೆದಂಥ ಒಂದು ಸಂದರ್ಭ. ಅಶ್ಶೂರದ ಅರಸನ ಸೇವಕನಾದಂತಹ ರಬ್ಷಾಕೆ ಯೆರೂಸಲೇಮಿಗೆ ವಿರುದ್ಧವಾಗಿ ನಿಂದನಾ ವಾಕ್ಯಗಳನ್ನು ಹೇಳ್ತಕ್ಕಂಥ ಒಂದು ಸಂದರ್ಭ. ಆ ಸಂದರ್ಭವನ್ನು ನಾವು ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 37ನೇ ಅಧ್ಯಾಯದಲ್ಲಿ ವಿವರವಾಗಿ ನಾವು ಕಾಣ್ತೇವೆ. ನೀವು ನಿಮ್ಮ ಬಿಡುವಿನ ಸಮಯದಲ್ಲಿ ಆ ಒಂದು ಸಂದರ್ಭವನ್ನು ನೀವು ಬಹಳ ಚಂದವಾಗಿ ಓದಿ ಅದರಲ್ಲಿರ್ತಕ್ಕಂತಹ ವಿಷಯವನ್ನು ಗ್ರಹಿಸಬೇಕಂತೇಳಿ ನಿಮ್ಮ ಹತ್ರ ಕೋರ್ಕೊಳ್ತಾ, 37ನೇ ಅಧ್ಯಾಯದಲ್ಲಿ ಅರಸನಾದಂತಹ ಹಿಜ್ಕೀಯನು ಪರಲೋಕದಲ್ಲಿರ್ತಕ್ಕಂತಹ ಪರಮ ತಂದೆಗೆ ಪ್ರಾರ್ಥನೆಯನ್ನು ಮಾಡುವಂತಹ, ಆ ಪ್ರಾರ್ಥನೆಯಲ್ಲಿ ದೇವರನ್ನ ಯಾವ ರೀತಿಯಾಗಿ ಆತನು ಕೊಂಡಾಡ್ತಾನೆ, ಯಾವ ರೀತಿಯಾಗಿ ದೇವರನ್ನ ಕರೀತಾನೆ ಅಂತಕ್ಕಂಥದ್ದು ಇವತ್ತಿನ ನಮ್ಮ ಈ ಅಧ್ಯಯನದ ಬಹುಮುಖ್ಯವಾದಂಥ ಅಂಶ. ಅಶ್ಶೂರದ ಅರಸನ ಸೇವಕನಾದಂತಹ ರಬ್ಷಾಕೆ ಆಡಿದಂತಹ ನಿಂದನ ವಾಕ್ಯಗಳನ್ನು ಕೇಳಿ ಹಿಜ್ಕೀಯನ ಸೇವಕರಾಗಿರ್ತಕ್ಕಂತಹ ಹಿಲ್ಕೀಯನ ಮಗನು ರಾಜಗೃಹಾಧಿಪತಿಯೂ ಆಗಿದ್ದಂಥ ಎಲ್ಯಾಕೀಮು, ಲೇಖಕನಾದಂಥ ಶಬ್ನ, ಆಸಾಫನ ಮಗನು ಮಂತ್ರಿಯೂ ಆಗಿದ್ದಂಥ ಯೋವ ಎಂಬುವರು ತಮ್ಮ ಬಟ್ಟೆಗಳನ್ನು ಹರಿದುಕೊಂಡು ಅರಸನಾದಂಥ ಹಿಜ್ಕೀಯನ ಬಳಿಗೆ ಬಂದು ಅವನಿಗೆ ರಬ್ಷಾಕೆಯ ಮಾತುಗಳನ್ನು ತಿಳಿಸ್ತಾರೆ. ತಿಳಿಸಿದಂಥ ಸಂದರ್ಭದಲ್ಲಿ ಅರಸನಾದಂತಹ ಹಿಜ್ಕೀಯ ತನ್ನ ಬಟ್ಟೆಗಳನ್ನು ಹರಿದುಕೊಂಡು ಗೋಣಿತಟ್ಟನ್ನು ಕಟ್ಟಿಕೊಂಡು ಯೆಹೋವನ ಆಲಯಕ್ಕೆ ಹೋಗಿ ಅಲ್ಲಿ ದೇವರ ಸೇವಕನಾದಂತಹ ಯೆಶಾಯನಿಗೆ ವಿಷಯವನ್ನು ತಿಳಿಸಿದಾಗ ಯೆಶಾಯನು ದೈವೋತ್ತರವನ್ನು ಹಿಜ್ಕೀಯನಿಗೆ ತಿಳಿಸ್ತಾನೆ. ಏನ ದೈವೋತ್ತರ ಅಂತಂದರೆ, ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 37ನೇ ಅಧ್ಯಾಯ 5 ಮತ್ತು 6ನೇ ವಚನವನ್ನು ನಾವು ಗಮನಿಸುವುದಾದರೆ, ಯೆಶಾಯನು ಅರಸನಾದ ಹಿಜ್ಕೀಯನ ಕಡೆಯಿಂದ ತನ್ನ ಬಳಿಗೆ ಬಂದ ಸೇವಕರಿಗೆ, ಅಶ್ಶೂರ್ಯದ ಅರಸನ ಸೇವಕರು ನನ್ನನ್ನು ದೂಷಿಸಿದ ಮಾತುಗಳನ್ನು ಕೇಳಿದ್ದೀ, ಅವುಗಳಿಗೆ ನೀನು ಹೆದರಬೇಡ. ಇಗೋ, ನಾನು ಅವರ ಮೇಲೆ ಭಯದ ಆತ್ಮವನ್ನು ಬರಮಾಡುವೆನು. ಅವನು ಒಂದು ಸುದ್ದಿಯನ್ನು ಕೇಳಿ ತಿರುಗಿಕೊಂಡು ಸ್ವದೇಶಕ್ಕೆ ಹೋಗಿ ಅಲ್ಲಿ ಕತ್ತಿಯಿಂದ ಬೀಳುವಂತೆ ಮಾಡುವೆನು ಎಂಬಿ ಯೆಹೋವನ ಮಾತನ್ನು ನಿಮ್ಮ ಯಜಮಾನನಿಗೆ ಹೇಳಿರಿ ಎಂಬುದಾಗಿ ಉತ್ತರ ಕೊಟ್ಟನು ಅಂತ ಹೇಳ್ತಾರೆ. ಈ ರೀತಿಯಾಗಿ ದೈವೋತ್ತರವನ್ನು ಹೊಂದಿದಂತಹ ಯೆಶಾಯನು ದೇವರ ಕಾರ್ಯವನ್ನು ನೆನೆಸಿ ಕೃತಜ್ಞತೆಯಿಂದ ಆತನು ಹೇಳ್ತಕ್ಕಂತಹ ಬಹುಮುಖ್ಯವಾದಂತಹ ಮಾತು ಏನಂತಂದರೆ, ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 37ನೇ ಅಧ್ಯಾಯ 15 ಮತ್ತು 16ನೇ ವಚನದಲ್ಲಿ ಯೆಶಾಯನು ಮೂಲಕ ಬಂದಂತಹ ದೈವೋತ್ತರವನ್ನು ಕೇಳಿ ಕೃತಜ್ಞತೆ ಭಾವದಿಂದ ಪರಲೋಕದಲ್ಲಿರ್ತಕ್ಕಂಥ ಪರಮ ತಂದೆಯನ್ನ, ಸರ್ವಶಕ್ತನಾದಂಥ ದೇವರನ್ನ ಹಿಜ್ಕೀಯನು ಕೊಂಡಾಡಿದಂತಹ ಬಹುಮುಖ್ಯವಾದಂತಹ ಸಾಲುಗಳು ಇವತ್ತು ನಮಗೆ ಬಹಳ ಮುಖ್ಯವಾದಂತಹ ಸಂಗತಿಗಳು. ಅವೇನ ಮಾತುಗಳು ಅಂತಂದರೆ, 15 ಮತ್ತು 16ನೇ ವಚನ, ಕೆರೂಬಿಗಳ ಮೇಲೆ ಆಸೀನನಾಗಿರುವ ಆತನೇ, ಇಸ್ರಾಯೇಲ್ ದೇವರೇ, ಸೇನಾಧೀಶ್ವರನಾದ ಯೆಹೋವನೇ, ಎಲ್ಲ ಭೂರಾಜ್ಯಗಳನ್ನು ಆಳುವ ದೇವರು ನೀನೊಬ್ಬನೇ, ಪರಲೋಕ ಭೂಲೋಕಗಳನ್ನುಂಟು ಮಾಡಿದವನು ನೀನೇ ಅಂತ ಹೇಳ್ತಾರೆ. ಇದು ಬಹಳ ವಿಶೇಷವಾದಂಥ ಸ್ಟೇಟ್ಮೆಂಟ್. ಇವತ್ತು ಲೋಕದಲ್ಲಿ ದೇವರನ್ನ ಇಷ್ಟೊಂದು ವಿಶಾಲವಾದಂತಹ ಮನೋಭಾವನೆಯಿಂದ ನೋಡ್ತಕ್ಕಂಥವರ ಸಂಖ್ಯೆ ಬಹಳ ಕಡಿಮೆ ಇದೆ. ದೇವರನ್ನ ಯಾವ ರೀತಿಯಾಗಿ ಆಲೋಚನೆ ಮಾಡ್ತಾರಂತಂದ್ರೆ ಸಂಕುಚಿತ ಮನೋಭಾವನೆಯಿಂದ. ಅಂದರೆ ಅವ್ರ ಮನೋಭಾವನೆ ದೇವರೆಡೆಗೆ ಹೇಗಿರುತ್ತಂತಂದರೆ ಬಹಳ ಚಿಕ್ಕದಾದಂತಹ ಒಂದು ಮನೋಭಾವನೆ.
ದೇವರು ಒಂದು ಗ್ರಾಮಕ್ಕೆ ಸೀಮಿತವಾಗಿರುವಂಥ ದೇವರು, ಒಂದು ಊರಿಗೆ ಸೀಮಿತವಾಗಿರುವಂಥ ದೇವರು, ಒಂದು ಪಟ್ಟಣಕ್ಕೆ ಸೀಮಿತವಾಗಿರತಕ್ಕಂಥ ದೇವರು, ಒಂದು ದೇಶಕ್ಕೆ ಸೀಮಿತವಾಗಿರ್ತಕ್ಕಂಥ ದೇವರು. ಇನ್ನೂ ನೋಡುವುದಾದರೆ ಕುಟುಂಬದಲ್ಲಿ ವ್ಯಕ್ತಿ ವ್ಯಕ್ತಿಗೆ ಒಬ್ಬ ದೇವರು ಅಂತೇಳಿ ದೇವರನ್ನ ಬಹಳ ಚಿಕ್ಕದಾಗಿ ಆಲೋಚನೆ ಮಾಡ್ತಕ್ಕಂತಹ ಮನಸ್ಸುಗಳು, ಆಲೋಚನೆಗಳು ಪ್ರಪಂಚದಲ್ಲಿ ಬಹಳಷ್ಟು ಇದ್ದಾವೆ. ಆದರೆ ಅರಸನಾದಂತಹ ಹಿಜ್ಕೀಯನು ದೇವರನ್ನ ಯಾವ ಒಂದು ಮನೋಭಾವನೆಯಿಂದ ಯೋಚನೆ ಮಾಡ್ತಾ ಇದ್ದಾನಂತಂದ್ರೆ, ಆತನ ಒಂದು ಮನೋಭಾವನೆ ಎಷ್ಟು ವಿಶಾಲವಾಗಿದೆ ಅಂತಂದ್ರೆ, ಆತನು ಬಳಸಿದಂಥ ಪದ ಯಾವುದೇ ರೀತಿ ಇದೆ ಅಂತಂದ್ರೆ, ಎಲ್ಲ ಭೂರಾಜ್ಯಗಳನ್ನು ಆಳುವ ದೇವರು ನೀನೊಬ್ಬನೇ ಅಂತ ಹೇಳ್ತಾ ಇದ್ದಾನೆ. ಎಲ್ಲ ಭೂರಾಜ್ಯಗಳನ್ನು ನಮ್ಮ ದೇಶದಲ್ಲಿ ಹೆಚ್ಚು ಕಡಿಮೆ 30 ರಾಜ್ಯಗಳನ್ನು ನಾವು ಗಮನಿಸ್ತೇವೆ. ಈ 30 ರಾಜ್ಯಗಳಿಗೂ ಒಡೆಯನು ಯಾರು ಅಂತಂದ್ರೆ, ಆಳುವಂತಾತನು ಯಾರು ಅಂತಂದ್ರೆ ದೇವರೇ. ಹೆಚ್ಚು ಕಡಿಮೆ ಭೂಮಿ ಮೇಲೆ 200 ದೇಶಗಳನ್ನು ನಾವು ಕಾಣ್ತೇವೆ, 200 ಕಂಟ್ರೀಸ್. ಆ 200 ದೇಶಗಳಲ್ಲಿ ಎಷ್ಟು ರಾಜ್ಯಗಳಿರ್ಲಿಕ್ಕಿಲ್ಲ. ಆ ಎಲ್ಲ ಭೂರಾಜ್ಯಗಳನ್ನು ಆಳುವಂತಹ ದೇವರು ನೀನು ಒಬ್ಬನೇ ಅಂತ ಹೇಳ್ತಾ ಇದ್ದಾನೆ. ಹಾಗಾಗಿ ದೇವರನ್ನ ಅಷ್ಟು ವಿಶಾಲವಾದಂಥ ಮನೋಭಾವನೆಯಿಂದ ಕಾಣುವಂಥದ್ದು ಪ್ರತಿ ಮನುಷ್ಯನ ಒಂದು ಕರ್ತವ್ಯ, ಪ್ರತಿ ಮನುಷ್ಯನ ಕರ್ತವ್ಯ. ಹಾಗಾಗಿ ದೇವರು ಯಾವುದೋ ಒಂದು ಪ್ರದೇಶಕ್ಕೋ, ಒಂದು ದೇಶಕ್ಕೋ, ಒಂದು ಗ್ರಾಮಕ್ಕೋ, ಒಂದು ಮನೆಗೋ, ಒಂದು ಪಟ್ಟಣಕ್ಕೋ ಸೀಮಿತವಾಗಿರ್ತಕ್ಕಂತಹ ದೇವರು ಅಲ್ಲ. ಜಗತ್ತನ್ನು ಅವುಗಳಲ್ಲಿರುವ ಸಮಸ್ತವನ್ನು ಉಂಟು ಮಾಡಿದಂತಹ ಮಹಾದೇವರು. ಆತನು ಸರ್ವಶಕ್ತನು, ಆತನು ಸರ್ವಾಂತರ್ಯಾಮಿಯು, ಸಕಲ ಯುಗಗಳ ಅರಸನು, ಏಕಾಧಿಪತಿಯು, ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡ್ತಕ್ಕಂಥ ಆತನು ಅಂತೇಳಿ ತಿಮೋತಿಗೆ ಬರೆದ ಪತ್ರಿಕೆಯಲ್ಲಿ ಈ ವಿಷಯವನ್ನು ನಾವು ಗಮನಿಸ್ತೇವೆ. ಹಾಗಾಗಿ ಪ್ರತಿ ಮನುಷ್ಯರಿಗೂ, ಅದರಲ್ಲಿ ಬಹಳ ವಿಶೇಷವಾಗಿ ಕ್ರೈಸ್ತರಿಗೆ ದೇವರ ಬಗ್ಗೆ ಇರ್ತಕ್ಕಂಥ ಮನೋಭಾವನೆ ಹೇಗಿರ್ಬೇಕಂತಂದ್ರೆ ಬಹಳ ವಿಶಾಲವಾದಂಥ ಮನೋಭಾವನೆ ಇರಬೇಕು, ಬಹಳ ವಿಶಾಲವಾದಂಥ ಮನೋಭಾವನೆ. ಹಾಗಾಗಿ ಭಕ್ತನಾದಂಥ ದಾವೀದನು ಕೂಡ ದೇವರ ವಿಷಯದಲ್ಲಿ ಯಾವ ರೀತಿಯಾದಂಥ ಆಲೋಚನೆಯನ್ನು ಹೊಂದಿದ್ದ ಅಂತಂದ್ರೆ, ನಾನಿನ್ನ ಕಣ್ಣಿಗೆ ತಪ್ಪಿಸಿಕೊಂಡು ಎಲ್ಲಿಗೆ ಓಡಲಿ?
ಅಂತ ಹೇಳ್ತದೆ. ನೀನು ಇಲ್ಲದೆ ಇರ್ತಕ್ಕಂಥ ಜಾಗನೇ ಇಲ್ಲ ಅಂತ ಹೇಳ್ತದೆ. ಸೊ ಹಾಗಾಗಿ ದೇವ್ರನ್ನ ಅಷ್ಟು ದೊಡ್ಡದಾದಂಥ ರೀತಿಯಲ್ಲಿ ಪ್ರತಿ ಮನುಷ್ಯರು ಅರ್ಥ ಮಾಡ್ಕೊಂಡಾಗ ಸಮಸ್ಯೆಗಳು ಬಹಳ ಚಿಕ್ಕದಾಗಿ ಕಾಣ್ತವೆ, ಬಹಳ ಚಿಕ್ಕದಾಗಿ ಕಾಣ್ತವೆ. ಸಮಸ್ಯೆಗಳು ಬಹಳ ದೊಡ್ಡದಾಗಿ ನಾವು ಪರಿಗಣಿಸಿದಾಗ ದೇವರು ಬಹಳ ಚಿಕ್ಕದಾಗಿ ಕಾಣ್ತಾನೆ. ಹಾಗಾಗಿ ಈ ಹಿಜ್ಕೀಯನು ದೇವರನ್ನ ಯಾವ ರೀತಿಯಾದಂತಹ ವಿಶಾಲವಾದ ಮನೋಭಾವನೆಯಿಂದ ನೋಡ್ತಾ ಇದ್ದಾನಂತಂದ್ರೆ, ಎಲ್ಲ ಭೂರಾಜ್ಯಗಳನ್ನು ಆಳುವ ದೇವರು ನೀನೊಬ್ಬನೇ, ಪರಲೋಕ ಭೂಲೋಕಗಳನ್ನುಂಟು ಮಾಡಿದವನು ನೀನೇ, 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 ನೀನೇ. ಹಾಗಾಗಿ ಇಂಥ ದೊಡ್ಡದಾದ ದೇವರನ್ನು ಹೊಂದಿರತಕ್ಕಂತಹ ಪ್ರಜೆಗಳು ಎಂಥ ಪರಿಸ್ಥಿತಿಗಳು ಕೂಡ ಎದುರಾದರೂ ಕೂಡ, ಪ್ರತಿಕೂಲ ಪರಿಸ್ಥಿತಿಗಳು ಉಂಟಾದರೂ ಕೂಡ ದಿಗಿಲು ಪಡುವಂಥ ಅವಶ್ಯಕತೆ ಇಲ್ಲ, ದಿಗಿಲು ಪಡುವಂಥ ಅವಶ್ಯಕತೆ ಇಲ್ಲ. ದಾನಿಯೇಲ್ ಗ್ರಂಥದಲ್ಲಿ ಸಂಗತಿಯನ್ನು ಗಮನಿಸಿದರೆ ಬಹಳ ವಿಶೇಷವಾದಂಥ ಮಾತನ್ನು ಆ ಒಂದು ಭಾಗದಲ್ಲಿ ನಾವು ಗಮನಿಸ್ತೇವೆ. ದಾನಿಯೇಲ ಗ್ರಂಥ 2ನೇ ಅಧ್ಯಾಯದಲ್ಲಿ ದೇವರನ್ನ ಕುರಿತಾದಂತಹ ಮಾತನ್ನ ಈ ಭಾಗದಲ್ಲಿ ನಾವು ಗಮನಿಸುವುದಾದರೆ, ದಾನಿಯೇಲ ಗ್ರಂಥ 2ನೇ ಅಧ್ಯಾಯ 20ನೇ ವಚನದಲ್ಲಿ, ದೇವರ ನಾಮಕ್ಕೆ ಯುಗಯುಗಾಂತರಗಳಲ್ಲಿಯೂ ಕೊಂಡಾಟವಾಗಲಿ, ಜ್ಞಾನತ್ರಾಣಗಳು ಆತನವುಗಳೇ, ಕಾಲ ಸಮಯಗಳನ್ನು ಮಾರ್ಪಡಿಸುತ್ತಾನೆ, ರಾಜರನ್ನು ತಳ್ಳುತ್ತಾನೆ, ನಿಲ್ಲಿಸುತ್ತಾನೆ ಅಂತ ಹೇಳ್ತಾರೆ. ರಾಜರನ್ನ ನಿಲ್ಲಿಸುವಂತಾತನೂ ಆತನೇ, ರಾಜರನ್ನ ಆ ಸ್ಥಾನದಿಂದ ತಳ್ಳುವಂತಾತನು ಕೂಡ ಆತನೇ ಅಂತ ಹೇಳ್ತದೆ. ಮುಂದುವರೆದ ಭಾಗದಲ್ಲಿ ಸಂಗತಿಯನ್ನು ಗಮನಿಸಿದರೆ, ಆತನು ಮನುಷ್ಯರ ರಾಜ್ಯದಲ್ಲಿ ರಾಜನಾಗಿ ಇರ್ತಾನೆ ಅಂತ ಹೇಳ್ತಾನೆ. ರಾಜ್ಯವನ್ನು ಯಾರಿಗೆ ಒಪ್ಪಿಸ್ಕೊಡ್ಬೇಕನ್ನುವಂಥದ್ದು ದೇವರ ಅಧೀನದಲ್ಲಿದೆ. ಯಾವ ರಾಜರನ್ನ ತಂದು ಆ ಅಧಿಕಾರದ ಗದ್ದುಗೆಯಲ್ಲಿ ಕೂರಿಸಿದರೆ ತನ್ನ ಪ್ರಜೆಗಳು ಕ್ಷೇಮವಾಗಿರ್ತಾರೆ ಅಂತಕ್ಕಂಥದ್ದು ದೇವ್ರಿಗೆ ಗೊತ್ತು. ಹಾಗಾಗಿ ರಾಜರನ್ನ ನಿಲ್ಲಿಸುವಂತಾತನು ಆತನೇ, ರಾಜರನ್ನು ತಳ್ಳುವಂತಾತನು ಆತನೇ ಅಂತ ಹೇಳ್ತಾನೆ. ಯೆಶಾಯನ ಗ್ರಂಥದಲ್ಲಿ ಸಂಗತಿಯನ್ನು ಗಮನಿಸಿದರೆ, ಯೆಶಾಯನ ಗ್ರಂಥ 10ನೇ ಅಧ್ಯಾಯದಲ್ಲಿ ವಿಶೇಷವಾದ ಮಾತನ್ನ ಈ ಭಾಗದಲ್ಲಿ ನಾವು ಗಮನಿಸ್ತೇವೆ. ಯೆಶಾಯನ ಬರೆದ ಪ್ರವಾದನೆಯ ಗ್ರಂಥ 10ನೇ ಅಧ್ಯಾಯದಲ್ಲಿ 5ನೇ ವಚನವನ್ನು ಸಂಗತಿಯನ್ನು ಗಮನಿಸಿದರೆ, 5ನೇ ವಚನದಲ್ಲಿ, ಆಹಾ ಅಶ್ಶೂರವೇ, ನೀನು ನನ್ನ ಕೋಪವೆಂಬ ಕೋಲು, ನಿನ್ನ ಕೈಯಲ್ಲಿರುವ ದೊಣ್ಣೆಯು ನನ್ನ ರೋಷವೇ, ನಾನು ಅದನ್ನು ಭ್ರಷ್ಟ ಜನರಿಗೆ ವಿರುದ್ಧವಾಗಿ ಕಳುಹಿಸಿ ನನ್ನ ಕೋಪಕ್ಕೆ ಗುರಿಯಾದ ನನ್ನ ಪ್ರಜೆಯನ್ನು ಸೂರೆ ಮಾಡಿ ಕೊಳ್ಳೆ ಹೊಡೆದು ಬೀದಿಯ ಕೆಸರನ್ನೋ ಎಂಬಂತೆ ತುಳಿದು ಹಾಕಬೇಕೆಂದು ಅದಕ್ಕೆ ಅಪ್ಪಣೆ ಕೊಡುವೆನು ಅಂತ ಹೇಳ್ತಾರೆ. ಅಶ್ಶೂರವನ್ನ ದೇವರು ಯಾವ ರೀತಿ ಬಳಸ್ಕೊತಾ ಇದ್ದಾನಂತಂದ್ರೆ, ನನ್ನ ಕೋಪವೆಂಬ ಕೋಲು ಅಂದ್ರೆ ದೇವರ ಕೋಪವೆಂಬ ಕೋಲು ಯಾರಿವಾಗ? ಅಶ್ಶೂರು. ಆ ಅಶ್ಶೂರವನ್ನ, ತನ್ನ ಕೋಪವೆಂಬ ಕೋಲಾಗಿರುವಂತಹ ಅಶ್ಶೂರವನ್ನ ಯಾರ ಮೇಲೆ ಬಳಸ್ತಾ ಇದ್ದಾನೆ? ತನ್ನ ಪ್ರಜೆಗಳ ಮೇಲೆ ಬಳಸ್ತಾ ಇದ್ದಾನೆ. ಅಶ್ಶೂರ್ಯರ ಮೂಲಕ ತನ್ನ ಪ್ರಜೆಗಳನ್ನ ದಂಡಿಸ್ತಾ ಇದ್ದಾನೆ, ಶಿಕ್ಷಿಸ್ತಾ ಇದ್ದಾನೆ. ಅವರ ಮೊಂಡುತನವನ್ನ, ಅವರ ಕಠಿಣ ಹೃದಯಗಳನ್ನ, ದೈವಿಕ ಕಟ್ಟಳೆಗಳನ್ನ ಮೀರ್ತಕ್ಕಂಥ ಅವರ ಆಲೋಚನೆಗಳನ್ನ ಶಿಕ್ಷಿಸುವುದಕ್ಕೋಸ್ಕರ, ದೇವರ ನಿಬಂಧನೆಗೆ ಸಂಬಂಧಪಟ್ಟಂತಹ ಪ್ರಜೆಗಳನ್ನಾಗಿ ತಿದ್ದುವುದಕ್ಕೋಸ್ಕರ ದೇವರು ಯಾರನ್ನು ಬಳಸ್ಕೊತಾ ಇದ್ದಾನೆ? ಅಶ್ಶೂರವನ್ನು ಬಳಸ್ಕೊತಾ ಇದ್ದಾನೆ ಅಂತ ಹೇಳ್ತಿದ್ದಾನೆ. ಹಾಗಾಗಿ ರಾಜರನ್ನ ನಿಲ್ಲಿಸುವಂತಾತನು ಆತನೇ, ರಾಜರನ್ನ ತಳ್ಳುವಂತಾತನು ಆತನೇ. ಈಗ ಇಲ್ಲಿ ಅಶ್ಶೂರನ್ನ ಬಳಸ್ಕೊಂಡ ತನ್ನ ಪ್ರಜೆಗಳನ್ನ ತಿದ್ದುವುದಕ್ಕೆ, ಅವರ ಕ್ರಮಶಿಕ್ಷಣದಲ್ಲಿ ನಡೆಸೋದಕ್ಕೆ. ಈ ಒಂದು ಏರ್ಪಾಟು, ಈ ಒಂದು ಅಧಿಕಾರ ದೇವರಿಂದ ಹೊಂದಿರತಕ್ಕಂತಹ ಅಶ್ಶೂರು ಏನ್ ಮಾಡಬೇಕು? ವಿಧೇಯತೆಯಿಂದ, ವಿನಯದಿಂದ ದೇವರಿಗೆ ಒಳಪಟ್ಟು ತನ್ನ ಒಂದು ಪರಿಪಾಲನೆಯನ್ನ ಮಾಡಬೇಕು. ಆದ್ರೆ ಈ ಅಶ್ಶೂರು ಏನ್ ಮಾಡ್ತದೆ ಅಂತಂದ್ರೆ, ಕೊಚ್ಚಿಕೊಂಡು ಅಹಂಕಾರವನ್ನ, ದುರಹಂಕಾರವನ್ನ ಬೆಳೆಸ್ಕೊಂಡು ಈ ಶಿಕ್ಷೆಯನ್ನು ಕೊಟ್ಟದ್ದು ನಾನೇ ಅಂತೇಳಿ ಬೀಗುವಂಥ ಸಂದರ್ಭದಲ್ಲಿ ದೇವರು ಅಶ್ಶೂರವನ್ನು ಕೂಡ ಏನ್ ಮಾಡ್ತಾ ಇದ್ದಾನೆ? ಅಲ್ಲಿ ದಂಡಿಸ್ತಾ ಇದ್ದಾನೆ, ದಂಡಿಸ್ತಾ ಇದ್ದಾನೆ. ಹಾಗಾಗಿ ದೇವರು ಎಷ್ಟು ದೊಡ್ಡವರು ಅಂತಂದ್ರೆ ಆತನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಈ ಮಣ್ಣಿನ ಮೆದುಳು ನಮಗೆ ಸಾಕಾಗಲ್ಲ. ಅದಕ್ಕೆ ಪರಿಶುದ್ಧಾತ್ಮನ ಸಹಾಯ ಪ್ರತಿ ಮನುಷ್ಯರಿಗೂ ಬೇಕು. ದೇವರ ಒಂದು ಆಶ್ಚರ್ಯ ಕಾರ್ಯಕ್ರಮಗಳನ್ನ, ದೇವರ ಬಗ್ಗೆ ತಿಳುವಳಿಕೆಯನ್ನ ಪಡ್ಕೊಳ್ಳೋದಕ್ಕೆ ಪರಿಶುದ್ಧಾತ್ಮನ ಸಹಾಯ ದೇವರು ನಮಗೆ ಕೊಟ್ಟಿದ್ದಾನೆ ಇವತ್ತು. ಹಾಗಾಗಿ ದೇವರನ್ನ ಯಾವುದೋ ಒಂದು ಚಿಕ್ಕದಾಗಿ ಆಲೋಚನೆ ಮಾಡ್ತಕ್ಕಂಥದ್ದಲ್ಲ. ಎಲ್ಲ ಭೂರಾಜ್ಯಗಳನ್ನು ಆಳುವಂತಹ ದೇವರು ನೀನೊಬ್ಬನೇ, ಭೂಪರಲೋಕಗಳನ್ನು ಉಂಟು ಮಾಡಿದಂತಹತನು ನೀನೇ ಅಂತ ಹೇಳ್ತಾನೆ ಹಿಜ್ಕೀಯ. ಹಾಗಾಗಿ ದೇವರು ಸರ್ವಶಕ್ತನು, ಆತನಿಗೆ ಸರಿಸಮಾನರು ಯಾರೂ ಇಲ್ಲ. ಆತನು ತನ್ನ ಸ್ವಭಾವಕ್ಕೆ ವಿರುದ್ಧವಾಗಿ ಏನನ್ನು ಕೂಡ ಮಾಡಲಾರ ಅಂತ ಹೇಳ್ತಾನೆ. ಯೆರೆಮೀಯನ ಗ್ರಂಥ 27ನೇ ಅಧ್ಯಾಯ ಅಂತ ಅಂದ್ಕೊಂಡಿದ್ದೀನಿ, ಸಂಗತಿಯನ್ನು ಗಮನಿಸೋಣ. ಯೆರೆಮೀಯನ ಗ್ರಂಥ 27ನೇ ಅಧ್ಯಾಯದಲ್ಲಿ ಬಾಬೇಲಿನ ಅರಸನ ವಿಷಯದಲ್ಲಿ ದೇವರ ಒಂದು ಸಂದೇಶ ಏನಿದೆ ಅಂತಕ್ಕಂಥದ್ದನ್ನು ನಾವು ಗಮನಿಸೋಣ. ಯೆರೆಮೀಯನ ಗ್ರಂಥ 27ನೇ ಅಧ್ಯಾಯದಲ್ಲಿ 5ನೇ ವಚನವನ್ನು ಗಮನಿಸುವುದಾದರೆ, ನಾನೇ ಕೈ ನೀಡಿ ನನ್ನ ಮಹಾಶಕ್ತಿಯಿಂದ ಲೋಕವನ್ನೂ ಭೂಮಿಯನ್ನೂ ಅದರ ಮಾನವರನ್ನೂ ಪಶುಗಳನ್ನೂ ಸೃಷ್ಟಿಸಿದ್ದೇನೆ. ಈ ನನ್ನ ಸೃಷ್ಟಿಯನ್ನು ನನಗೆ ಸರಿತೋಚಿದವನಿಗೆ ಕೊಡಬಲ್ಲೆನು ಅಂತ ಹೇಳ್ತದೆ.
ನನಗೆ ಯಾರು ಇಷ್ಟ ಆಗ್ತಾರೋ, ನನಗೆ ಯಾರು ಸರಿ ಅಂತ ಕಾಣ್ತಾರೋ ಅವರಿಗೆ ನಾನು ಏನು ಮಾಡ್ತೀನಿ, ಇದನ್ನು ಒಪ್ಪಿಸ್ಕೊಡ್ತೀನಿ ಅಂತ ಹೇಳ್ತಾನೆ. ಇವುಗಳೆಲ್ಲವುಗಳ ಸೃಷ್ಟಿಕರ್ತನು ನಾನು, ಇವೆಲ್ಲವುಗಳು ನನ್ನ ಅಧೀನದಲ್ಲಿದ್ದಾವೆ. ಸೊ ನನಗೆ ಯಾರು ಇಷ್ಟ ಆಗ್ತಾರೋ ಅವ್ರಿಗೆ ನಾನು ಇದನ್ನು ಒಪ್ಪಿಸ್ಕೊಡ್ತೀನಿ ಅಂತ ಹೇಳ್ತಾನೆ. ಈಗ ಈ ದೇಶಗಳನ್ನೆಲ್ಲ ಬಾಬೆಲಿನ ಅರಸನೂ ನನ್ನ ಸೇವಕನೂ ಆದ ನೆಬೂಕದ್ನೆಚ್ಚರನ ಕೈವಶ ಮಾಡಿದ್ದೇನೆ. ಅವನ ಸೇವೆಗಾಗಿ ಭೂಜಂತುಗಳನ್ನೂ ಕೊಟ್ಟಿದ್ದೇನೆ. ಅವನ ದೇಶಕ್ಕೆ ಕಾಲವು ಹತ್ತರಿಸುವ ತನಕ ಸಕಲ ಜನಾಂಗಗಳು ಅವನಿಗೂ ಅವನ ಮಗನಿಗೂ ಮೊಮ್ಮಗನಿಗೂ ಅಡಿಯಾಳಾಗಿ ಬಿದ್ದಿರುವವು ಅಂತ ಹೇಳ್ತಾನೆ. ಅವನಿಗೂ ಅವನ ಮಗನಿಗೂ ಅವನ ಮೊಮ್ಮಗನಿಗೂ ಅಡಿಯಾಳಾಗಿ ಬಿದ್ದಿರಬೇಕು. 3 ತಲೆಮಾರುಗಳವರೆಗೆ ಬಾಬೆಲಿನ ಅರಸನಾದಂತಹ ನೆಬೂಕದ್ನೆಚ್ಚರನಿಗೆ ಸೇವೆ ಮಾಡಬೇಕು ಅಂತ ಹೇಳ್ತಾನೆ. ನಾನು ಆರಿಸಿಕೊಂಡಂಥ ಸೇವಕ ಯಾರು? ನೆಬೂಕದ್ನೆಚ್ಚರ. ಅವನ ನೊಗಕ್ಕೆ ಹೆಗಲು ಕೊಡ್ಬೇಕು ನೀವು ಅಂತ ಹೇಳ್ತಾನೆ. ರಾಜರನ್ನ ನಿಲ್ಲಿಸುವಂತಾತನು ಆತನೇ, ರಾಜರನ್ನ ತಳ್ಳುವಂತಾತನು ಆತನೇ ಅಂತ ಹೇಳ್ತಾನೆ. ಸೊ ಹಾಗಾಗಿ ಈ ಸಂಗತಿಯನ್ನು ನಾವು ಗಮನಿಸಿದ್ರೆ 8ನೇ ವಚನದ ಕೊನೆ ಭಾಗದಲ್ಲಿ ಅರಸನ ನೊಗಕ್ಕೆ ಹೆಗಲು ಕೊಡಲಿಕ್ಕೂ ಒಪ್ಪದೋ ಆ ಜನಾಂಗವನ್ನು ನಾನು ಖಡ್ಗ ಕ್ಷಾಮ ವ್ಯಾಧಿಗಳಿಂದ ದಂಡಿಸುತ್ತಾ ಬಂದು ಕಡೆಯಲ್ಲಿ ಅವನ ಕೈಯಿಂದಲೇ ನಿರ್ಮೂಲ ಮಾಡಿಸುವೆನು ಅಂತ ಹೇಳ್ತಾನೆ. ಯಾವ ಜನಾಂಗ ಈ ಬಾಬೆಲಿನ ಅರಸನ ನೊಗಕ್ಕೆ ಹೆಗಲು ಕೊಡಲಿಕ್ಕೆ ಒಪ್ಪದಿಲ್ವೋ ಆ ಜನಾಂಗ ನಾನು ಏನು ಮಾಡ್ತೀನಿ, ನಾನು ಖಡ್ಗ ಕ್ಷಾಮ ವ್ಯಾಧಿಗಳಿಂದ ದಂಡಿಸುತ್ತಾ ಬಂದು ಕಡೆಯಲ್ಲಿ ಅವನ ಕೈಯಿಂದಲೇ ನಿರ್ಮೂಲ ಮಾಡ್ತೇನೆ ಅಂತ ಹೇಳ್ತಾನೆ. 11ನೇ ವಚನದಲ್ಲಿ ಯಾವ ಜನಾಂಗವು ಬಾಬೆಲಿನ ಅರಸನ ನೊಗಕ್ಕೆ ಹೆಗಲು ಕೊಟ್ಟು ಅವನ ಅಡಿಯಾಳಾಗುವುದೋ ಆ ಜನಾಂಗದವರನ್ನು ನಾನು ಅವರ ದೇಶದಲ್ಲಿ ನೆಲೆಗೊಳಿಸುವೆನು, ಅವರು ಅಲ್ಲಿ ಗೇಯ್ದು ವಾಸಿಸುವರು, ಯೆಹೋವನೇ ಇದನ್ನು ನುಡಿದಿದ್ದಾನೆ ಅಂತ ಹೇಳ್ತಾನೆ. ಹಾಗಾಗಿ ದೇವರು ಸರ್ವಶಕ್ತನು, ದೇವರು ಸರ್ವಶಕ್ತನು. ನಮ್ಮನ್ನ ಆಳುವಂಥ ಸರ್ಕಾರಗಳು ಯಾವ ಬಂದ್ರೇನು, ಯಾವ ಬಂದರೂ ಕೂಡ ಅವುಗಳನ್ನು ನಿಲ್ಲಿಸುವಂತಾತನು ಯಾರು? ದೇವರೇ. ಯಾರಿಗೋಸ್ಕರ? ತನ್ನ ಪ್ರಜೆಗಳ ಯೋಗಕ್ಷೇಮಕ್ಕೋಸ್ಕರ. ತನ್ನ ಪ್ರಜೆಗಳಲ್ಲಿ ತನ್ನ ಮಗನಾದಂಥ ಯೇಸು ಕ್ರಿಸ್ತನ ಸಾರೂಪ್ಯವನ್ನು ಪರಿಪೂರ್ಣಗೊಳಿಸುವುದಕ್ಕೋಸ್ಕರ.
ತನ್ನ ಮಗನಾದಂಥ ಯೇಸು ಕ್ರಿಸ್ತನ ಪರಿಪಾಲನೆಯನ್ನು ವಿಸ್ತರಿಸುವುದಕ್ಕೋಸ್ಕರ ದೇವರು ಯಾರನ್ನ ನೇಮಿಸ್ಬೇಕಂತೇಳಿ ಆತನ ಆಲೋಚನೆ ಮಾಡಿದನೋ ಅವರನ್ನೇ ನೇಮಿಸ್ತಾನೆ. ಆ ನೇಮಿಸುವಿಕೆಯಲ್ಲಿ ಯಾರು ವಿಧೇಯತೆಯಿಂದ ದೇವರ ನೇಮಕ್ಕೆ ಒಳಗಾಗಿ ಪರಿಪಾಲನೆಯನ್ನು ಮುಂದುವರಿಸ್ತಾರೋ ಆ ಪರಿಪಾಲನೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾನೆ. ದೇವರಿಗೆ ಅವಿಧೇಯರಾಗಿ ತನ್ನನ್ನು ತಾನು ಹೆಚ್ಚಿಸಿಕೊಂಡು, ತನ್ನನ್ನು ತಾನು ಕೊಚ್ಚಿಕೊಂಡು, ದೇವರನ್ನು ತಿರಸ್ಕರಿಸಿ ಅಹಂಕಾರದಿಂದ, ಅಹಂಭಾವದಿಂದ ಹೃದಯನ ಕಠಿಣ ಮಾಡಿಕೊಂಡು ಯಾರು ಪರಿಪಾಲನೆಯನ್ನು ಮಾಡ್ತಾರೋ ಅವರನ್ನು ತಳ್ಳುವಂಥದ್ದು ಕೂಡ ದೇವರ ಕೈಯಲ್ಲಿದೆ ಅಂತ. ಸೊ ಹಾಗಾಗಿ ಕ್ರೈಸ್ತರಿಗೆ ಬಹಳ ವಿಶೇಷವಾಗಿ ಯಾವ ಸರ್ಕಾರಗಳು ಬಂದರೂ ಕೂಡ ಆ ಸರ್ಕಾರಗಳು ಯಾರಿಂದ ನೇಮಕ? ದೇವರಿಂದ ನೇಮಕವಾಗಿದ್ದಾವೆ. ರಾಜರನ್ನು ನಿಲ್ಲಿಸುವಂಥ ಆತನು ಆತನೇ, ರಾಜರನ್ನು ತಳ್ಳುವಂಥ ಆತನು ಆತನೇ. ದಿಗಿಲು ಪಡುವಂಥ ಅವಶ್ಯಕತೆ ಇಲ್ಲ, ದಿಗಿಲು ಪಡುವಂಥ ಅವಶ್ಯಕತೆ ಇಲ್ಲ. ರೋಮಾಪುರದವರು ಬರೆದ ಪತ್ರಿಕೆ 8ನೇ ಅಧ್ಯಾಯದಲ್ಲಿ ಸಂಗತಿಯನ್ನು ನೋಡಿ ಈ ಭಾಗನ ಮುಗಿಸುವಂಥ ಪ್ರಯತ್ನ ಮಾಡೋಣ. ರೋಮಾಪುರದವರು ಬರೆದ ಪತ್ರಿಕೆ 8ನೇ ಅಧ್ಯಾಯದಲ್ಲಿ ಅಪೊಸ್ತಲನಾದಂಥ ಪೌಲನು ಪರಿಶುದ್ಧಾತ್ಮನ ಪ್ರೇರಣೆಯಿಂದ ಹೇಳ್ತಕ್ಕಂಥ ವಿಶೇಷವಾದ ಸಂಗತಿಯನ್ನು ನೋಡ್ತಾ ಈ ಭಾಗವನ್ನು ನಾವು ಮುಂದುವರಿಸುವಂಥ ಪ್ರಯತ್ನ ಮಾಡೋಣ. ರೋಮಾಪುರದವರು ಬರೆದ ಪತ್ರಿಕೆ 8ನೇ ಅಧ್ಯಾಯದಲ್ಲಿ ಸಂಗತಿಯನ್ನು ಒಂದ್ಸಾರಿ ಆಲೋಚನೆ ಮಾಡೋಣ. ಹಾಗಾದರೆ ಈ ವಿಷಯದಲ್ಲಿ ನಾವು ಏನು ಹೇಳೋಣ? 31ನೇ ವಚನ, 8ನೇ ಅಧ್ಯಾಯ 31ನೇ ವಚನ. ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು? ನನ್ನ ಆಲೋಚನೆ ದೇವರ ಬಗ್ಗೆ ವಿಶಾಲವಾಗಿದ್ದಾಗ ನಮ್ಮನ್ನು ಎದುರಿಸುವವರು ಯಾರು? ನಮ್ಮನ್ನು ಎದುರಿಸುವವರು ಯಾರು? ಸ್ವಂತ ಮಗನನ್ನು ಉಳಿಸಿಕೊಳ್ಳದೆ ಆತನನ್ನು ನಮ್ಮೆಲ್ಲರಿಗೋಸ್ಕರ ಒಪ್ಪಿಸಿಕೊಟ್ಟನಲ್ಲ, ಮಗನನ್ನು ಕೊಟ್ಟ ಮೇಲೆ ಸಮಸ್ತವನ್ನೂ ನಮಗೆ ದಯಪಾಲಿಸದೇ ಇರುವನೇ? ದೇವರು ಆದುಕೊಂಡವರ ಮೇಲೆ ಯಾರು ತಪ್ಪು ಹೊರಿಸಾರು? ದೇವರೇ ನಮ್ಮನ್ನು ನೀತಿವಂತನೆಂದು ನಿರ್ಣಯಿಸುವವನಾಗಿದ್ದಾನೆ. ಅಪರಾಧಿಗಳೆಂದು ನಿರ್ಣಯಿಸುವವರು ಯಾರು? ಯಾರು? ದೇವರೇ ನಮ್ಮನ್ನು ನಿರ್ಣಯಿಸಿದ್ದಾನೆ, ನೀತಿವಂತರು ನೀವು ಕ್ರಿಸ್ತನಲ್ಲಿ ಅಂತೇಳಿ. ಸೊ ಹಾಗಾಗಿ ದೇವರು ನಮ್ಮ ಕಡೆ ಇದ್ರೆ ನಮ್ಮನ್ನು ಎದುರಿಸುವವರು ಯಾರು? ನಮ್ಮನ್ನು ಎದುರಿಸುವವರು ಯಾರು? ದೇವರ ಬಗ್ಗೆ ಈ ರೀತಿಯಾದಂಥ ಮನೋಭಾವನೆ ಇರಬೇಕು, ವಿಶಾಲವಾದಂಥ ಮನೋಭಾವನೆ, ವಿಶಾಲವಾದಂಥ ಮನೋಭಾವನೆ. ಆತನ ಅಧಿಕಾರಿಗಳನ್ನು ನೇಮಿಸಿದ್ದು ಕೂಡ ದೇವರೇ ನೇಮಿಸ್ತಾನೆ. ಆ ಅಧಿಕಾರಿಗಳ ನಾವು ವಿಧೇಯರಾಗಿರ್ಬೇಕು ಅಂತ ಹೇಳ್ತಾನೆ. ಆ ಅಧಿಕಾರಕ್ಕೆ ನಾವು ಒಳಗಾಗಬೇಕು ಅಂತ ಹೇಳ್ತಾನೆ. ಪೇತ್ರನು ಬರೆದ ಮೊದಲನೇ ಪತ್ರಿಕೆಯಲ್ಲಿ ಸಂಗತಿಯನ್ನು ಒಂದ್ಸಾರಿ ಆಲೋಚನೆ ಮಾಡಿದ್ರೆ, ಪೇತ್ರನು ಬರೆದ ಮೊದಲನೇ ಪತ್ರಿಕೆ 2ನೇ ಅಧ್ಯಾಯ 13ನೇ ವಚನದಲ್ಲಿ, ಮನುಷ್ಯರು ನೇಮಿಸಿರುವ ಯಾವ ಅಧಿಕಾರಕ್ಕಾದರೂ ಕರ್ತನ ನಿಮಿತ್ತ ಅಧೀನರಾಗಿರಿ, ಅರಸನು ಸರ್ವಾಧಿಕಾರಿ ಅಂತಲೂ ಬೇರೆ ಅಧಿಪತಿಗಳು ಕೆಟ್ಟ ನಡತೆಯುಳ್ಳವರನ್ನು ದಂಡಿಸುವುದಕ್ಕೂ ಒಳ್ಳೆಯ ನಡತೆಯುಳ್ಳವರನ್ನು ಪ್ರೋತ್ಸಾಹಪಡಿಸುವುದಕ್ಕೂ ಅರಸನಿಂದ ಕಳುಹಿಸಲ್ಪಟ್ಟವರೆಂತಲೂ ತಿಳಿದು ಅವರಿಗೆ ಅಧೀನರಾಗಿರ್ರಿ ಅಂತ ಹೇಳ್ತಾರೆ. ದೇವರಿಂದ ನೇಮಿಸಲ್ಪಟ್ಟಂಥ ಅಧಿಕಾರಕ್ಕೆ ನೀವು ಅಧೀನರಾಗಿರ್ರಿ. ಎಲ್ಲ ಭೂರಾಜ್ಯಗಳ ಒಡೆಯನು, ಎಲ್ಲ ಭೂರಾಜ್ಯಗಳನ್ನು ಆಳುವಂಥ ದೇವರು ಆತನೊಬ್ಬನೇ ಒಬ್ಬನೇ. ರಾಜರನ್ನು ನಿಲ್ಲಿಸುವಂತ ಆತನು ಆತನೇ, ರಾಜರನ್ನು ತಳ್ಳುವಂತ ಆತನು ಆತನೇ. ಸೊ ಹಾಗಾಗಿ ದಿಗಿಲು ಪಡುವಂಥ ಅವಶ್ಯಕತೆ ಇಲ್ಲ. ಯಾವ ಸರ್ಕಾರ ಬರುತ್ತೋ, ಯಾವ ಸರ್ಕಾರ ಬಂದರೆ ನಮಗೇನಾಗುತ್ತೋ, ನಮ್ಮ ಆತ್ಮೀಯ ಜೀವನ ಏನಾಗುತ್ತೋ, ದಿಗಿಲು ಪಡುವಂಥ, ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ದೇವರು ನಮ್ಮೊಂದಿಗಿದ್ದರೆ ನಮ್ಮನ್ನು ಎದುರಿಸುವವರು ಯಾರು ಅಂತ. ಹಾಗಾಗಿ ಸಂಗತಿಗಳನ್ನು ಬಹಳ ಗಂಭೀರವಾಗಿ ಆಲೋಚನೆ ಮಾಡ್ತಾ ದೇವರ ಬಗೆಗಿನ ನಮ್ಮ ಆಲೋಚನೆಗಳನ್ನು ಬಹಳ ವಿಶಾಲವಾದಂಥ ರೀತಿಯಲ್ಲಿ ಕಟ್ಟಿಕೊಳ್ತಾ, ಈ ಲೋಕದಲ್ಲಿ ನಾವು ಪ್ರವಾಸಿಗಳು, ಪರದೇಶಿಗಳೆಂಬುದಾಗಿ ಆಲೋಚಿಸುತ್ತಾ ಆ ಮಹಾಲೋಕವನ್ನು ಸ್ವತಂತ್ರಿಸಿಕೊಳ್ಳುವಂಥ ದಿಕ್ಕಿನಲ್ಲಿ ದೇವರು ಸರ್ವಶಕ್ತನು, ತನ್ನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಅನುಕೂಲ ಮಾಡಿಕೊಡತಕ್ಕಂಥ ಆತನು ಎಂಬುದಾಗಿ ನಂಬಿಕೆಯಿಂದ, ಭರವಸೆಯಿಂದ ನಮಗೆ ನೇಮಕವಾದಂಥ ಈ ಒಂದು ವಿಶೇಷವಾದಂಥ ಜೀವಿತವನ್ನು ಅತ್ಯಂತ ವಿಶೇಷವಾದ ರೀತಿಯಲ್ಲಿ ಯಶಸ್ವಿಗೊಳಿಸಿಕೊಳ್ಳುವಂತಹ ದಿಕ್ಕಿನಲ್ಲಿ ದೇವರು ನಮ್ಮನ್ನು ಬಲಪಡಿಸಲಿ, ಪ್ರೋತ್ಸಾಹಿಸಲಿ ಅಂತೇಳಿ ಈ ವಾಕ್ಯದ ಮೂಲಕ ನಾವೆಲ್ಲರೂ ಆತ್ಮೀಯ ಕ್ಷೇಮಾಭಿವೃದ್ಧಿಯನ್ನು ಹೊಂದಿ ದೇವರಿಗೆ ಘನತೆಯನ್ನು, ಮಹಿಮೆಯನ್ನು ಆತನ ಮಗನು ನಮ್ಮ ಒಡೆಯನಾದಂಥ ಯೇಸು ಕ್ರಿಸ್ತನ ಮೂಲಕ ಸಲ್ಲಿಸುವಂತಹ ದಿಕ್ಕಿನಲ್ಲಿ ನಾವೆಲ್ಲರೂ ಮುಂದಕ್ಕೆ ಸಾಗೋಣ. ದೇವರು ನಮ್ಮನ್ನು ಆಶೀರ್ವದಿಸಲಿ, ದೇವರು ನಮ್ಮನ್ನು ಬಲಪಡಿಸಲಿ. ಆಮೆನ್.